ಹಾಯ್ ಎಲ್ಲರಿಗೂ, ನಾನಿವತ್ತು Anjal ಮತ್ತು maanjifishfry ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇದು ಜಿ ಎಸ್ ಬಿ ಸ್ಟೈಲಲ್ಲಿ ಮಾಡುವ ವಿಧಾನ. ಮೊದಲಿಗೆ ಒಂದು ಮುದ್ದೆ ಹಿಂಗನ್ನು ಸ್ವಲ್ಪ ನೀರಲ್ಲಿ ಹಾಕಿ ಅದರ ನೀರನ್ನು ರೆಡಿ ಮಾಡಿಟ್ಟಿದ್ದೇನೆ. ನಂತರ ಫಸ್ಟ್ ನಾನಿಲ್ಲಿ ಮಾಂಜಿಯನ್ನು ಮ್ಯಾರಿನೇಟ್ ಮಾಡೋದು ಹೇಳುತ್ತೇನೆ. ಇದನ್ನು ಈ ಥರ ಗಾಯ ಹಾಕಬೇಕು, ಆಗ ಮಸಾಲೆ ಒಳ್ಳೆ ಎಳೀತದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣಸಿನ ಹುಡಿ, ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಬೋದು. ಮತ್ತು ಇಂಗಿನ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟಿದ್ದೇನೆ. ಇದು ಸಿಂಪಲ್ ರೆಸಿಪಿ. ಇದು ಇದು ನಾನು ಒಂದು ಕಂಟೈನರಲ್ಲಿ ಹಾಕಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ಆಗ ಮಸಾಲೆ ಒಳ್ಳೆ ಎಳ್ಕೊಳ್ತದೆ. ನೆಕ್ಸ್ಟ್ ನಾನು Anjal ಮೀನಿಗೆ ಸೇಮ್ ಮ್ಯಾರಿನೇಷನ್, ರುಚಿಗೆ ತಕ್ಕಷ್ಟು ಉಪ್ಪು, ಮೆಣಸಿನ ಹುಡಿ ಮತ್ತು ಇಂಗಿನ ನೀರನ್ನು ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೇನೆ. ಈ ಥರ ಸರಿಯಾಗಿ ಮಸಾಲೆ ಮಿಕ್ಸ್ ಮಾಡಬೇಕು. ನಂತರ ಫ್ರೈ ಮಾಡುವಾಗ ಅಕ್ಕಿ ಹಿಟ್ಟಲ್ಲಿ ಡಿಪ್ ಮಾಡಿ ನಂತರ ಕಾದ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. Anjal ಮೀನಿಗೆ ಬೇಕಾದ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸಹ ಹಾಕ್ಬೋದು. ಎರಡೂ ಸೈಡ್ ಫ್ರೈ ಮಾಡಬೇಕು. ಇದೀಗ ಫ್ರೈ ಆಗಿದೆ.
Next Anjal ಮೀನು ಸಹ ಹಾಗೆ ಸೇಮ್ ಫ್ರೈ ಮಾಡಲಿಕ್ಕೆ. ಇದೀಗ ಫ್ರೈ ಆಗಿದೆ. ಈಗ ನಿಮಗೆ ಇದೆರಡೂ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.